ಎಲ್ಲರಿಗೂ ಸ್ವಾಗತ. ಇವತ್ತಿನ ನಮ್ಮ ಡೀಪ್ ಡೈವ್ನಲ್ಲಿ ಮತ್ತಾಯನ ಸುವಾರ್ತೆಯ ನಾಲ್ಕನೇ ಅಧ್ಯಾಯದ ಬಗ್ಗೆ ಮಾತಾಡೋಣ.
ಹೌದು, ಇದು ಯೇಸುವಿನ ಸಾರ್ವಜನಿಕ ಸೇವೆ ಶುರುವಾಗುವ ಮುಂಚಿನ ಆ, ಆ ಪ್ರಮುಖ ಘಟನೆಗಳನ್ನ ವಿವರಿಸುತ್ತೆ.
ಮುಖ್ಯವಾಗಿ ಅರಣ್ಯದಲ್ಲಿನ ಶೋಧನೆಗಳು, ಆಮೇಲೆ ಗಲೀಲಾಯದಲ್ಲಿ ಅವರ ಸೇವೆಯ ಆರಂಭ, ಮತ್ತೆ ಮೊದಲ ಶಿಷ್ಯರನ್ನ ಕರೆದದ್ದು, ಇವುಗಳನ್ನೆಲ್ಲ ನೋಡೋಣ.
ಹ್ಮ್ ಕೇವಲ ಒಂದು ಸಾರಾಂಶ ಅಲ್ಲ, ಸ್ವಲ್ಪ ಆಳವಾಗಿ ಹೋಗಿ ಅದರೊಳಗಿನ ಮುಖ್ಯ ಅಂಶಗಳನ್ನ ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ಮಾಡೋಣ.
ಸರಿ, ಹಾಗಾದ್ರೆ ಶುರು ಮಾಡೋಣ. ಮೊದಲಿಗೆ ಆ, ಆತ್ಮ ಯೇಸುವನ್ನ ಅರಣ್ಯಕ್ಕೆ ಕರ್ಕೊಂಡು ಹೋಗುತ್ತೆ ಅಂತ ಇದೆ. ಯಾಕೆ? ಸೈತಾನನಿಂದ ಶೋಧಿಸಲ್ಪಡ್ಲಿಕ್ಕೆ ಅಂತ.
ಹೌದು, ಅಲ್ಲಿ ಅವರು ನಲ್ವತ್ತು ದಿನ ಉಪವಾಸ ಇರ್ತಾರೆ. ಆಮೇಲೆ ಅವರಿಗೆ ಹಸಿವಾಗುತ್ತೆ.
ಇಲ್ಲಿಂದ ಅಲ್ವಾ ಆ ಶೋಧನೆಗಳು ಶುರುವಾಗೋದು?
ಕರೆಕ್ಟ್. ಈ ಶೋಧನೆಗಳ ಸ್ವರೂಪ ಇದೆಯಲ್ಲ, ಅದು ಬಹಳ ಆಸಕ್ತಿಕರವಾಗಿದೆ. ಮೊದಲನೇದಾಗಿ ಸೈತಾನ ಬಂದು ಹೇಳ್ತಾನೆ, ನೀನು ದೇವರ ಮಗ ಆಗಿದ್ರೆ ಈ ಕಲ್ಲುಗಳಿಗೆ ರೊಟ್ಟಿಯಾಗು ಅಂತ ಹೇಳೋ ಅಂತ.
ಆಹಾ, ಅಂದ್ರೆ ನೇರವಾಗಿ ಅವರ ದೈಹಿಕ ಅಗತ್ಯ, ಆ ಹಸಿವನ್ನೇ ಗುರಿಯಾಗಿಸಿಕೊಂಡು.
ಎಕ್ಸಾಕ್ಟ್ಲಿ. ಅದಕ್ಕೆ ಯೇಸುವಿನ ಉತ್ತರ ನೋಡಿ, ಮನುಷ್ಯನು ಕೇವಲ ರೊಟ್ಟಿಯಿಂದ ಬದುಕುವುದಿಲ್ಲ,
ದೇವರ ಬಾಯಿಂದ ಬರುವ ಪ್ರತಿಯೊಂದು ಮಾತಿನಿಂದಲೂ ಬದುಕುತ್ತಾನೆ. ವಾವ್, ಇದು ಕೇವಲ ಒಂದು ಉತ್ತರ ಅಲ್ಲ, ಇದೊಂದು ತತ್ವ ಅಲ್ವಾ?
ನಿಜ. ಅಂದ್ರೆ ಶಾರೀರಿಕ ಅಗತ್ಯಕ್ಕಿಂತ ದೇವರ ವಾಕ್ಯ ಮುಖ್ಯ ಅನ್ನೋದನ್ನೇ ಇಲ್ಲಿ ಒತ್ತಿ ಹೇಳಲಾಗ್ತಿದೆ. ಈಗ ಎರಡನೇ ಶೋಧನೆ.
ಹ್ಮ್
ಸೈತಾನ ಯೇಸುವನ್ನ ಪವಿತ್ರ ನಗರಕ್ಕೆ ಕರ್ಕೊಂಡ್ ಹೋಗಿ ದೇವಾಲಯದ ಶಿಖರದ ಮೇಲೆ ನಿಲ್ಲಿಸಿ ಕೆಳಗೆ ಹಾರು ಅಂತ ಹೇಳ್ತಾನೆ.
ದೇವದೂತರು ಬಂದು ಕಾಪಾಡ್ತಾರೆ ಅಂತ ಧರ್ಮಗ್ರಂಥದಲ್ಲೇ ಇದೆಯಲ್ಲ, ತಾವನು ವಾದ ಮಾಡ್ತಾನಲ್ವಾ?
ಹೌದು, ಧರ್ಮಗ್ರಂಥವನ್ನೇ ತಿರುಚಿ ದೇವರನ್ನೇ ಪರೀಕ್ಷೆ ಮಾಡು ಅಂತ ಪ್ರೇರೇಪಿಸ್ತಾನೆ.
ಆದರೆ ಯೇಸುವಿನ ಉತ್ತರ ಅದಕ್ಕೂ ಸಿದ್ಧವಾಗಿದೆ, ನಿನ್ನ ದೇವರಾದ ಕರ್ತನನ್ನು ನೀನು ಪರೀಕ್ಷಿಸಬಾರದು ಅಂತ.
ಮತ್ತೆ ಧರ್ಮಗ್ರಂಥದ ಆಧಾರದ ಮೇಲೆಯೇ ಉತ್ತರ. ಮೂರನೆಯದು ಇನ್ನೂ ದೊಡ್ಡ ಸವಾಲು.
ಅದೇನು?
ಒಂದು ದೊಡ್ಡ ಬೆಟ್ಟದ ಮೇಲೆ ಕರ್ಕೊಂಡ್ ಹೋಗಿ ಪ್ರಪಂಚದ ಎಲ್ಲಾ ರಾಜ್ಯಗಳನ್ನ, ಅವುಗಳ ವೈಭವವನ್ನ ತೋರಿಸ್ತಾನೆ.
ತೋರ್ಸಿ.
ನೀನು ನನ್ಗೆ ಅಡ್ಡ ಬಿದ್ರೆ ಇದೆಲ್ಲ ನಿನ್ಗೆ ಕೊಡ್ತೀನಿ ಅಂತ ಆಮಿಷ ಒಡುವುದು. ಅಂದ್ರೆ ಅಧಿಕಾರ, ಕೀರ್ತಿ, ಸಂಪತ್ತು ಎಲ್ಲದರ ಆಸೆ ಹುಟ್ಸೋದು.
ಅಬ್ಬಾ, ಇಡೀ ಪ್ರಪಂಚದ ಅಧಿಕಾರ!
ಹೌದು.
ಅದು ಅದು ಎಂಥ ಕ್ಷಣ ಆಗಿರಬೇಡ.
ಹೌದು, ಖಂಡಿತ. ಆದ್ರೆ ಯೇಸುವಿನ ನಿಲುವು ಬಹಳ ಸ್ಪಷ್ಟ. ಸೈತಾನನೇ, ತೊಲಗಿ ಹೋಗು, ನಿನ್ನ ದೇವರಾದ ಕರ್ತನನ್ನು ಆರಾಧಿಸಬೇಕು, ಆತನೊಬ್ಬನನ್ನೇ ಸೇವಿಸಬೇಕು ಅಂತ ಬರ್ದಿದೆ ಅಷ್ಟೇ.
ಆ ಉತ್ತರದಿಂದ ಸೈತಾನ ಹೊರಟೋಗ್ತಾನೆ. ಆಮೇಲೆ ದೇವದೂತರು ಬಂದು ಸೇವೆ ಮಾಡ್ತಾರೆ ಅಂತ ಇದೆ.
ಹೌದು, ಈ ಶೋಧನೆಗಳನ್ನ ಗೆದ್ದ ನಂತರ ಕಥೆ ಬೇರೆ ದಿಕ್ಕಿಗೆ ಹೋಗುತ್ತೆ.
ಹ್ಮ್ ಯೋಹಾನ ಸ್ನಾಪಕನನ್ನ ಸೆರೆ ಹಿಡಿದಿದ್ದಾರೆ ಅಂತ ಸುದ್ದಿ ಕೇಳಿ ಯೇಸು ಗಲಿಲಾಯಕ್ಕೆ ವಾಪಸ್ ಹೋಗ್ತಾರೆ.
ಹೌದು, ತಮ್ಮ ಬೆಳೆದ ಊರು ನಜ್ರೇತನ್ನ ಬಿಟ್ಟು ಕಪರ್ನೌಮ್ನಲ್ಲಿ ಹೋಗಿ ನೆಲೆಸ್ತಾರೆ. ಇದು ಗಲೀಲಾಯ ಸಮುದ್ರದ ತೀರದಲ್ಲಿರೋ ಒಂದು ಪಟ್ಟಣ.
ಮತ್ತಾಯನು ಇದನ್ನ ಪ್ರವಾದಿ ಯೆಶಾಯನ ಮಾತಿನ ನೆರವೇರಿಕೆ ಅಂತ ಹೇಳ್ತಾನಲ್ಲ, ಕತ್ತಲೆಯಲ್ಲಿದ್ದ ಜನರಿಗೆ ದೊಡ್ಡ ಬೆಳಕು ಕಾಣಿಸಿತು ಅಂತ.
ಹೌದು, ಇಲ್ಲಿಂದ ಯೇಸುವಿನ ಸಾರ್ವಜನಿಕ ಸೇವೆ ನಿಜವಾಗಿ ಶುರುವಾಗುತ್ತೆ. ಅವರ ಮೊದಲ ಸಂದೇಶ ಕೂಡ ಬಹಳ ಸ್ಪಷ್ಟವಾಗಿದೆ.
ಪಶ್ಚಾತ್ತಾಪ ಪಡೀರಿ, ಯಾಕಂದ್ರೆ ಪರಲೋಕ ರಾಜ್ಯವು ಸಮೀಪಿಸಿದೆ. ಇದು ತಾನೇ?
ಅದೇ. ಇದಾದ ತಕ್ಷಣವೇ ಮೊದಲ ಶಿಷ್ಯರನ್ನ ಕರೆಯುವ ಘಟನೆ ನಡೆಯುತ್ತೆ, ಗಲೀಲಾಯ್ ಸಮುದ್ರದ ತೀರದಲ್ಲಿ.
ಓ ಹೌದು, ಸೀಮೋನ ಅಂದ್ರೆ ಪೇತ್ರ ಮತ್ತೆ ಅವನ ತಮ್ಮ ಆಂಡ್ರಿಯಾ ಮೀನು ಹಿಡಿತಾ ಇರ್ತಾರೆ.
ಆಗ ಯೇಸು ಅವರನ್ನ ನೋಡಿ, ನನ್ನ ಹಿಂದೆ ಬನ್ನಿ, ನಾನು ನಿಮ್ಮನ್ನ ಮನುಷ್ಯರನ್ನ ಹಿಡಿಯೋರನ್ನಾಗಿ ಮಾಡ್ತೀನಿ ಅಂತ ಕರೀತಾರೆ.
ಆಶ್ಚರ್ಯ ಅಂದ್ರೆ ಅವರು ತಕ್ಷಣ ತಮ್ಮ ಬಲೆಗಳನ್ನೆಲ್ಲ ಬಿಟ್ಟು ಅವರ ಹಿಂದೆ ಹೋಗ್ತಾರೆ. ಅದು ಹೇಗೆ ಸಾಧ್ಯ ಆಯ್ತೋ ಏನೋ.
ಅದೇ, ಅದು ಅವರ ಮಾತಿನ ಪ್ರಭಾವವೋ ವ್ಯಕ್ತಿತ್ವವೋ, ಒಂಥರ ತಕ್ಷಣದ ಪ್ರತಿಕ್ರಿಯೆ. ಅದೇ ರೀತಿ ಸ್ವಲ್ಪ ಮುಂದೆ ಹೋದಾಗ ಯಾಕೋಬ ಮತ್ತು ಯೋಹಾನ್,
ಜೆಬೆದಾಯನ ಮಕ್ಕಳು, ಅವರು ದೋಣಿಯಲ್ಲಿ ತಮ್ಮ ತಂದೆ ಜೊತೆ ಬಲೆ ಸರಿ ಮಾಡ್ತಾ ಇರ್ತಾರೆ.
ಹ್ಮ್ ಅವರನ್ನೂ ಕರೀತಾರೆ. ಅವರೂ ಕೂಡ ತಕ್ಷಣ ದೋಣಿ, ತಂದೆ ಎಲ್ಲರನ್ನೂ ಬಿಟ್ಟು ಯೇಸುವನ್ನ ಹಿಂಬಾಲಿಸ್ತಾರೆ.
ಈ ತಕ್ಷಣದ ಬದ್ಧತೆ ಇದೆಯಲ್ಲ, ಇದು ಮುಂದೆ ದೊಡ್ಡ ಚಳುವಳಿಗೆ ಅಡಿಪಾಯ ಆಗ್ತಲ್ವಾ?
ಖಂಡಿತವಾಗಿ. ಇದರ ನಂತರ ಯೇಸುವಿನ ಕೆಲಸ ಇನ್ನೂ ವಿಸ್ತಾರವಾಗತ್ತೆ. ಗಲಿಲಾಯದಾದ್ಯಂತ ಓಡಾಡ್ತಾರೆ.
ಸಭಾಮಂದಿರಗಳಲ್ಲಿ ಬೋಧನೆ ಮಾಡ್ತಾರೆ, ರಾಜ್ಯದ ಸುವಾರ್ತೆಯನ್ನ ಸಾರ್ತಾರೆ.
ಮತ್ತು ಬಹುಮುಖ್ಯವಾಗಿ ಜನರ ಎಲ್ಲಾ ತರದ ಕಾಯಿಲೆಗಳನ್ನ, ಬೇನೆಗಳನ್ನ ಗುಣಪಡಿಸ್ತಾರೆ.
ಇದರಿಂದ ಅವರ ಕೀರ್ತಿ ಸುತ್ತಮುತ್ತ ಹರಡುತ್ತದೆ. ಸಿರಿಯಾದಿಂದಲೂ ಜನ ಬರೋಕ್ ಶುರು ಮಾಡ್ತಾರೆ.
ಹೌದು, ದೆವ್ವ ಹಿಡ್ದವರು, ಮೂರ್ಛಾ ರೋಗಿಗಳು, ಪಾರ್ಶ್ವವಾಯು ಪೀಡಿತರು, ಹೀಗೆ ಎಲ್ಲಾ ತರದ ಸಮಸ್ಯೆ ಇರೋರನ್ನ ಅವರತ್ರ ಕರ್ಕೊಂಡು ಬರ್ತಾರೆ. ಯೇಸು ಅವರನ್ನ ಗುಣಪಡಿಸ್ತಾರೆ.
ಹಾಗಾಗಿ ಗಲೀಲಾಯ್, ದೆಕಪೋಲಿ, ಯೆರೂಸಲೇಮ್, ಯೂದಾಯ್, ಯೊರ್ದನ್ನ ಆಚೆಯಿಂದಲೂ ದೊಡ್ಡ ಜನಸಮೂಹ ಅವರನ್ನ ಹಿಂಬಾಲಿಸೋಕ್ ಶುರು ಮಾಡುತ್ತೆ.
ಹ್ಮ್ ಸೊ ಈ ಅಧ್ಯಾಯ ಒಂದು ರೀತಿಯಲ್ಲಿ ಯೇಸುವಿನ ಸಾರ್ವಜನಿಕ ಸೇವೆಗೆ ಒಂದು ಸ್ಟ್ರಾಂಗ್ ಫೌಂಡೇಶನ್ ಹಾಕೊಡುತ್ತೆ. ಶೋಧನೆಗಳ ಮೇಲೆ ಗೆಲುವು, ಸ್ಪಷ್ಟ ಸಂದೇಶ, ಬದ್ಧ ಶಿಷ್ಯರು ಮತ್ತೆ ಅದ್ಭುತ ಕಾರ್ಯಗಳು.
ಹಾಗಾದ್ರೆ ಈ ಅಧ್ಯಾಯದ ಮುಖ್ಯ ಅಂಶಗಳನ್ನ ಒಮ್ಮೆ ನೋಡೋದಾದ್ರೆ, ಯೇಸುವಿನ ಶೋಧನೆಗಳು ಮತ್ತು ಅವುಗಳ ನಿರಾಕರಣೆ, ಗಲಿಲಾಯದಲ್ಲಿ ಸೇವೆಯ ಆರಂಭ, ಮೊದಲ ಶಿಷ್ಯರ ಆ ತಕ್ಷಣದ ಕರೆ ಮತ್ತು ಅವರ ಗುಣಪಡಿಸುವ ಶಕ್ತಿ ಮತ್ತು ಅದರಿಂದಾಗಿ ಸೇರಿದ ಜನಸಮೂಹ.
ಸರಿ, ಈಗ ಎಲ್ಲ ಮುಗ್ಸೋಕ್ಕಿಂತ ಮುಂಚೆ ಒಂದು ಯೋಚನೆಗೆ ಹಚ್ಚುವ ಪ್ರಶ್ನೆ ಕೇಳ್ಬೋದಾ?
ಕೇಳಿ ಕೇಳಿ.
ಈ ಸಾರ್ವಜನಿಕ ಸೇವೆ, ಜನರ ಕಷ್ಟಗಳನ್ನ ನಿವಾರಿಸುವ ದೊಡ್ಡ ಕೆಲಸ ಶುರು ಮಾಡೋಕ್ ಮುಂಚೆ ಈ ವೈಯಕ್ತಿಕ ಶೋಧನೆಗಳನ್ನ, ಅಂದ್ರೆ ಅಧಿಕಾರ, ಸ್ವಾರ್ಥ, ದೇವರನ್ನೇ ಪರೀಕ್ಷಿಸುವಂಥ ಆಸೆಗಳನ್ನ ಗೆಲ್ಲುವುದು ಯಾಕೆ ಅಷ್ಟು ಮುಖ್ಯ ಆಗಿರಬಹುದು ಅಂತ?
ಹ್ಮ್ ಒಳ್ಳೆ ಪ್ರಶ್ನೆ. ಅಥವಾ ಇನ್ನೊಂದು ಯೋಚನೆ, ಆ ಮೊದಲ ಶಿಷ್ಯರು ಅಷ್ಟು ತಕ್ಷಣ ಎಲ್ಲವನ್ನೂ ಬಿಟ್ಟು ಪ್ರತಿಕ್ರಿಯಿಸದೆ ಹೋಗಿದ್ರೆ ಈ ಇಡೀ ಚಳುವಳಿಯ ಸ್ವರೂಪವೇ ಏನಾದರೂ ಬೇರೆ ಆಗ್ತಿತ್ತಾ?
ಹೌದು, ಅದರ ಬಗ್ಗೆ ಕೇಳುಗರು ಯೋಚಿಸಬಹುದು.